Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ gruhajyothi ಯೋಜನಾ. gruhajyothi ಯೋಜನೆಯಲ್ಲಿ ಒಂದು ದೊಡ್ಡ ಬದಲಾವಣೆ ಮಾಡಿದ್ದಾರೆ ಸರ್ಕಾರದಿಂದ. ಇದರಿಂದ ಬಾಡಿಗೆದಾರರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ಮಧ್ಯಮ ವರ್ಗದ ಜನರಿಗೆ, ಬಡವರಿಗೆ ಅಂಥವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇದರಿಂದ. ಹಾಗಾದರೆ ಅದು ಏನು ಚೇಂಜಸ್ನ ಮಾಡಿದ್ದಾರೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. gruhajyothi ಯೋಜನಾ. gruhajyothi ಯೋಜನೆಯಲ್ಲಿ ಇವಾಗ ಹೋದ ತಿಂಗಳು ಕೂಡ ಕೆಲವೊಂದೊಂದಿಷ್ಟು ಚೇಂಜಸ್ನ ಮಾಡಿದರು. ಅಂದರೆ ಬಡವ್ರಿಗೆ ಅವ್ರು 5 ಯೂನಿಟ್ 10 ಯೂನಿಟ್ ಯೂಸ್ ಮಾಡೋರಿಗೆಲ್ಲ 1 ಯೂನಿಟ್ 2 ಯೂನಿಟ್ ಈ ರೀತಿ ಸಿಗ್ತಾಯಿತ್ತು. ಶ್ರೀಮಂತರಿಗೆಲ್ಲ ಜಾಸ್ತಿನೇ ಸಿಗ್ತಾಯಿತ್ತು. ಸೊ ಇವಾಗ ಯಾರಿಗೂ ಕೂಡ ಬೇಜಾರಾಗೋದು ಬೇಡ ಅಂತೇಳಿ ನೀವು 5 ಯೂನಿಟ್ ಯೂಸ್ ಮಾಡಿ 10 ಯೂನಿಟ್ ಯೂಸ್ ಮಾಡಿ ನಿಮಗೆ ಉಚಿತವಾಗಿ 10 ಯೂನಿಟ್ನ ನಾವು ಫ್ರೀಯಾಗಿ ಕೊಡ್ತೀವಿ ಅಂತೇಳಿ ಸರ್ಕಾರ ತಿಳಿಸಿತ್ತು. ಇವಾಗ ಅದೇ ರೀತಿಯೂ ಕೂಡ ಆಗ್ತಾ ಇದೆ. ಕಾಂಗ್ರೆಸ್ನ 5 ಗ್ಯಾರಂಟಿಗಳಲ್ಲಿ ಎಲ್ಲ ಗ್ಯಾರಂಟಿಗಳು ಕೂಡ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ಇದು ಕೂಡ ಒಂದು gruhajyothi ಯೋಜನೆ, ಅದನ್ನು ಕೂಡ ತುಂಬ ಚೆನ್ನಾಗಿ ಸಕ್ಸಸ್ಫುಲ್ಲಾಗಿ ನಡೀತಾ ಇದೆ. ಇವಾಗ ಅದರಲ್ಲಿ ಬಾಡಿಗೆದಾರರಿಗೆ ತುಂಬ ತೊಂದರೆ ಆಗ್ತಾಯಿತ್ತು ಈ gruhajyothi ಯೋಜನೆಯಿಂದ. ಯಾಕಂದರೆ ಇವಾಗ ಅವರು ಹಳೆ ಮನೆಯಲ್ಲಿ gruhajyothi ಲಿಂಕ್ನ ಮಾಡ್ಕೊಂಡು ಇರ್ತಿದ್ರು. ಆದರೆ ಹೊಸ ಮನೆಗೆ ಹೋದಾಗ ಅಪ್ಲೈ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಅಲ್ಲಿ ಅಪ್ಲೈ ಮಾಡೋದಕ್ಕೆ ಹೋದರೆ ನಿಮ್ಮ ಆಧಾರ್ ಕಾರ್ಡ್ ನಂಬರಿಗೆ ಈ RR number already register ಆಗಿದೆ, ನೀವು ಈ ನಂಬರಿಗೆ ಮತ್ತೆ ಆ ಫ್ರೀಯಾಗಿ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿ ಬರ್ತಾಯಿತ್ತು. ಇದರಿಂದ ಬಾಡಿಗೆದಾರರಿಗೆ ತುಂಬಾ ಕಷ್ಟ ಆಗ್ತಾಯಿತ್ತು. ಕೆಲವ್ರಿಗೆ ಒಬ್ಬೊಬ್ರಿಗೆ ಉಚಿತವಾಗಿ ಸಿಗ್ತಾ ಇರಲಿಲ್ಲ. ಸೊ ಇವಾಗ ಅದಕ್ಕೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಸಿಕ್ತು ಅನ್ಕೋಬೋದು. ಯಾಕಂದರೆ ಇವಾಗ ಡಿಲಿಂಕ್ ಆಪ್ಷನ್ ಕೂಡ ಬಿಡ್ತಾ ಇದ್ದಾರೆ, ಸರ್ಕಾರದಿಂದನೇ ಡಿಲಿಂಕ್ ಆಪ್ಷನ್ನ ಬಿಡ್ತಾ ಇದ್ದಾರೆ. ಅಂದರೆ ನೀವು ಗೃಹಲಕ್ಷ್ಮಿ gruhajyothi ಅಪ್ಲಿಕೇಶನ್ ಹೇಗೆ ಹಾಕಿದ್ರಿ ಅದೇ ರೀತಿ ಹೋಗಿ ನೀವು ಹಳೆ ಮನೆ RR number ಮತ್ತು ನೀವು ಯಾರು ಅಪ್ಲೈ ಮಾಡಿರ್ತೀರ ಅವ್ರದ್ದು ಆಧಾರ್ ಕಾರ್ಡು ಮತ್ತು ಅವ್ರದ್ದು ಮೊಬೈಲ್ ನಂಬರು ಇಷ್ಟನ್ನು ಕೂಡ ಮತ್ತು ಡಿಲಿಂಕ್ ಆಪ್ಷನ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ನ ಫಿಲ್ ಮಾಡಿ ನೀವು ಅಲ್ಲಿ ಡಿಲಿಂಕ್ ಅಂತ ಕೊಟ್ಟು ನೆಕ್ಸ್ಟು ಮತ್ತೆ ಹೊಸದಾಗಿ ನೀವು ಹೊಸ ಮನೆಗೆ ಏನಾದರೂ ಹೋಗಿದ್ದೀರಾ ಅಂತಂದರೆ ಆ ಮನೆ ಕರೆಂಟ್ ಬಿಲ್ಲಿಗೆ ನೀವು ಲಿಂಕ್ ಮಾಡ್ಕೋಬೋದು. ಅಲ್ಲೂ ಕೂಡ ಉಚಿತವಾಗಿ ಮಾಡ್ಕೋಬೋದು. ನೀವು ಎಲ್ಲಿ ಹೋಗಿ ಮಾಡಬೇಕಂತ ಹೇಳ್ತೀನಿ ನೋಡಿ, sevasindhu.karnataka.gov.in ಹೋಗಿ gruhajyothi ಅಪ್ಲಿಕೇಶನ್ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ನಿಮಗೆ ಡಿಲಿಂಕ್ ಆಪ್ಷನ್ನು ಕೂಡ ತೋರಿಸುತ್ತೆ. ಜಸ್ಟ್ ಆ ಡಿಲಿಂಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಅಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರು ಮತ್ತು ಹಳೆ ಮನೆ RR number ಬೇಕೇ ಬೇಕು ಕಂಪಲ್ಸರಿ. ಅದಿಲ್ಲ ಅಂದರೆ ಮಾಡೋದಕ್ಕಾಗಲ್ಲ. ಹಳೆ ಮನೆ RR number ಮತ್ತು ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮದು ಮೊಬೈಲಿಗೆ OTP ಬರ್ತಿತ್ತಲ್ವ, ಸೊ ಹಾಗಾಗಿ OTP ಇಷ್ಟು ಕೂಡ ಬೇಕಾಗುತ್ತೆ. ಇಷ್ಟು ಕೂಡ ನಿಮ್ಮ ಹತ್ರ ಇಟ್ಕೊಂಡು ಡಿಲಿಂಕ್ ಮಾಡಿ, ಫಸ್ಟು ಹಳೆ ಮನೆಯದನ್ನ ಡಿಲಿಂಕ್ ಮಾಡಿ ನೀವು ಹೊಸ ಮನೆಗೆ ಏನು ಹೋಗಿರ್ತೀರಲ್ವ ಆ ಮತ್ತೆ ಹೊಸ ಮನೆಯದು RR number ನಿಮ್ಮ ಮತ್ತೆ ಯಾರ ಹೆಸರಲ್ಲಿ ಮಾಡ್ಕೋತೀರಾ ಅದನ್ನು ಅದು ಆಧಾರ್ ಕಾರ್ಡ್ ನಂಬರು ಮತ್ತು ಮೊಬೈಲ್ ನಂಬರು ಇಷ್ಟನ್ನು ಕೂಡ ಹಾಕಿ ನೀವು ಮತ್ತೆ ಹೊಸದಾಗಿ ಹೊಸ ಮನೆಗೆ ಹೋಗಿರ್ತೀರಲ್ವ, ಅಲ್ಲೂ ಕೂಡ ಕರೆಂಟ್ ಬಿಲ್ನ ಉಚಿತವಾಗಿ ಪಡ್ಕೋಬೋದು. ಇದರಿಂದ ನಿಜವಾಗ್ಲೂ ಬಾಡಿಗೆದಾರರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಯೂಶ್ವಲಾಗಿ ಬಾಡಿಗೆದಾರರು ಅಂತಂದರೆ ಚೇಂಜ್ ಮಾಡ್ತಾನೇ ಇರ್ತಾರೆ ಮನೆಗಳನ್ನ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗೋದು, ಆ ರೀತಿ ಅವರಿಗೆ ಈ ರೀತಿ ಆಪ್ಷನ್ ಇರಲಿಲ್ಲ. ಅವಾಗ ತುಂಬ ಕಷ್ಟ ಆಗ್ತಿತ್ತು. ಅಯ್ಯೋ ನಾವು ಈ ಮನೆಗೆ ಮಾಡಿಕೊಂಡ್ರೆ ಮತ್ತೆ ಮನೆ ಚೇಂಜ್ ಮಾಡಿದರೆ ಅಲ್ಲಿ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ, ಇಲ್ಲಿ ಅಷ್ಟೇ ಸಿಗುತ್ತೆ ಫ್ರೀಯಾಗಿ, ಅಲ್ಲಿ ಸಿಗಲ್ಲ, ಈ ರೀತಿ ಕಷ್ಟ ಆಗುತ್ತೆ ಅಂತ ಥಿಂಕ್ ಮಾಡ್ತಾಯಿದ್ರಿ. ಬಟ್ ಇದೆಲ್ಲದಕ್ಕೂ ಕೂಡ ಸರ್ಕಾರದ ಕಡೆಯಿಂದನೇ ಈ ರೀತಿ ಹೆಲ್ಪ್ ಆಗಲಿ ಅಂಥೇಳಿ ಈ ರೀತಿಯಾಗಿ ಮಾಡಿದ್ದಾರೆ. ಇದರಿಂದ ಬಾಡಿಗೆದಾರರಿಗೂ ಹೆಲ್ಪ್ ಆಗುತ್ತೆ ಮತ್ತು ಮಧ್ಯಮ ವರ್ಗದವರಿಗೂ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಅದು ಲಿಂಕ್ ಬಿಟ್ಟ ತಕ್ಷಣ ನಾನು ಅದು ಫಿಲ್ ಮಾಡೋದು ಕೂಡ ಒಂದು ಅಪ್ಲಿಕೇಶನ್ನ ಡಿಲಿಂಕ್ ಮಾಡಿ ಮತ್ತೆ ಲಿಂಕ್ ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ಈ ಡಿಲಿಂಕ್ ಆಪ್ಷನ್ ಬಂದು ನಿಮಗೆ ಫೆಬ್ರವರಿ ಅಂದರೆ ಇದೇ ತಿಂಗಳು 3ನೇ ವಾರದಿಂದ ಚಾಲ್ತಿಯಲ್ಲಿರುತ್ತೆ. ಆವಾಗಿಂದ ಬೇಕಿದ್ದರೆ ನೀವು ಮಾಡ್ಕೋಬೋದು. ಸದ್ಯಕ್ಕೆ ಪ್ರೆಸೆಂಟು ಇವತ್ತು ಹೇಳಿದ್ದಾರೆ ಈ ರೀತಿಯಾಗಿ ನಾವು ಡಿಲಿಂಕ್ನ ಬಿಡ್ತೀವಿ, ನೀವು ಡಿಲಿಂಕ್ ಮಾಡ್ಕೊಂಡು ಮತ್ತೆ ಹೊಸ ಮನೆಗೆ ಲಿಂಕ್ ಮಾಡ್ಕೊಳ್ಳಿ ಅಂತೆ. ನಾನು ನೆಕ್ಸ್ಟು ಅದು ಲಿಂಕ್ ಬಿಟ್ಟ ತಕ್ಷಣ ನಾನು ಫಿಲ್ ಮಾಡಿ ಒಂದು ತೋರಿಸ್ತೀನಿ ನಿಮಗೆ. ಇದು ಮಾಹಿತಿ ಗೊತ್ತಿರಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಬಾಡಿಗೆದಾರರಿಗೆ ಗೊತ್ತಾಗಲಿ, ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ಆದಷ್ಟು ಎಲ್ಲರಿಗೂ ಗೊತ್ತಾಗಲಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಾನು ನೆಕ್ಸ್ಟ್ ಬಂದಾಗ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ನಾವು ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ಕೊಡಿ, ನಾನು ಉತ್ತರನ ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.